ನಮಸ್ಕಾರ ವೀಕ್ಷಕರೇ, ಇವತ್ತಿನ ಬಗ್ಗೆ ನಿಮಗೆ ಮೀನು ಫಿಶ್ನ ಬಗ್ಗೆ ಡೀಟೇಲ್ ಆಗಿ ಹೇಳುತ್ತೇನೆ, ಬನ್ನಿ ನೋಡೋಣ. ಮೀನು ವಿಟಮಿನ್ ಡಿ, ವಿಟಮಿನ್ ಬಿ ಇದರಲ್ಲಿ 12 ಮತ್ತು ಎ. ಇದರಲ್ಲಿ ಕ್ಯಾಲ್ಸಿಯಂ ಇರ್ತದೆ, ಕಬ್ಬಿಣ ಸತ್ವ ಇರ್ತದೆ, ಮ್ಯಾಗ್ನೀಷಿಯಂ ಇರ್ತದೆ, ಅಯೋಡಿನ್ ಇರ್ತದೆ ಮತ್ತು ಪೊಟ್ಯಾಷಿಯಂ ಖನಿಜಾಂಶಗಳು ಇರ್ತದೆ. ಮತ್ತು ನಮ್ಮ ಸ್ಮರಣ ಶಕ್ತಿ ವೃದ್ಧಿ ಮಾಡ್ತಾ ಇರ್ತದೆ, ಹೃದಯ ಕಾಯಿಲೆ ಕಡಿಮೆ ಮಾಡ್ತದೆ. ನೋಡಿ, ಬಹಳ ಇಂಪಾರ್ಟೆಂಟ್ ನೋಡ್ರಿ ಫಿಶ್. ಇದು ನಿಮ್ಮ ಹೃದಯ ಕಾಯಿಲೆ ಕಡಿಮೆ ಮಾಡ್ತದೆ. ಕೆಲವೊಬ್ಬರಿಗೆ ಗೊತ್ತೇ ಆಗಲ್ಲ ನಮ್ಮ ಹಾರ್ಟ್ ಅಟ್ಯಾಕ್ ಯಾವಾಗ ಬರ್ತದೆ. ಪ್ರತಿಯೊಬ್ಬರು ಏನ್ ಮಾಡ್ಬೇಕ್ರಿ, ವಾರದ ಒಂದ್ಸಲ ಫಿಶ್ ತಿನ್ನಲೇಬೇಕು ಕಡ್ಡಾಯವಾಗಿ. ಫಿಶ್ ತಿನ್ನೋದ್ರಿಂದ ಇದು ಹಾರ್ಟ್ ಅಟ್ಯಾಕ್ ಇದ್ರೆ ನಿಮ್ಗೆ ಡಾಕ್ಟರ್ ಹೇಳ್ತಾರೆ ಪ್ರತಿನಿತ್ಯ ತಿನ್ಬೇಕಂತ ಹೇಳ್ತಾರೆ. ಮತ್ತು ದೃಷ್ಟಿ ಸುಧಾರಣೆ ಸರಿಯಾದ ನಿದ್ರೆ ಬರ್ತದೆ, ಕ್ಲಿಯರ್ ಆಗಿ ಕಾಣ್ತಿದ್ದವ್ರಿ. ಅಂದ್ರೆ ಸನ್ ಗ್ಲಾಸ್ ಇದ್ದವ್ರು ತಿನ್ಬೇಕಿದ್ದವ್ರಿ, ಇಲ್ಲದವ್ರು ತಿನ್ಬೇಕ್ರಿ. ಮತ್ತು ರಾತ್ರಿ ನಿದ್ದೆ ಬರ್ತದೆ, ಭಾಳ ನಿದ್ದೆ ಕೊರತೆ ಇರ್ತದೆ, ಮತ್ತು ನಿದ್ದೆನೇ ಆಗಲ್ಲ ರಾತ್ರಿಗೆ, ಅಂಥವ್ರು ಈ ಮೀನು ತಿನ್ಬೇಕ್ರಿ. ಉತ್ತಮ ಚರ್ಮ ರೋಗ ಇರ್ತದೆ ನೋಡ್ರಿ, ಚರ್ಮ ರೋಗ ಇದ್ದಾರೆ ಉತ್ತಮ ಚರ್ಮ ಅಂದ್ರೆ ಏನ್ ಮಾಡ್ತದೆ ರೀ, ನಮ್ಮ ಚರ್ಮ ರೋಗವನ್ನು ಸುರಕ್ಷಿತವಾಗಿರ್ತದೆ ರೀ. ಕೂದಲು ಬೆಳೆಯಲು ಸಹಕಾರಿ, ಕೂದಲು ಬೆಳೀತದೆ, ನಮ್ಮ ಶರೀರದ ಕೂದಲು ಬೆಳೀತದೆ. ಸಂಧಿವಾತ ಕಡಿಮೆ ಮಾಡ್ತದೆ, ಸಂಧಿವಾತ ಕಡಿಮೆ ಮಾಡ್ತದೆ ಫಿಶ್ ತಿನ್ನುವುದ್ರಲ್ಲಿ. ಕೊಲೆಸ್ಟ್ರಾಲ್ ತಗ್ಗಿಸುವುದು, ಕೊಲೆಸ್ಟ್ರಾಲ್ ತೆಗಿಸ್ತದೆ ಅಂದ್ರೆ ಕೊಲೆಸ್ಟ್ರಾಲ್ ತೆಗಿಸ್ತದೆ ರೀ. ಮಧುಮೇಹ ತಗ್ಗಿಸುವುದು ಅಂದ್ರೆ ಮಧುಮೇಹ ತೆಗಿಸ್ಬಿಡ್ತೈತೆ ರೀ, ಅಂದ್ರೆ ಕಾಯಿಲೆ ಹೋಗ್ಬಿಡ್ತದೆ ರೀ. ಒಮೆಗಾ 3 ಇರ್ತದೆ ಇದರಲ್ಲಿ, ಈ ಫಿಶ್ನಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.